ಯುಗಾದಿ ಹಾಗೂ ರಂಜಾನ್ ಹಬ್ಬಗಳ ಪ್ರಯುಕ್ತ ಬಂಪರ್ ಆಫರ್ ಆಗಿ 50%ರಷ್ಟು ರಿಯಾಯಿತಿ ದರದಲ್ಲಿ ಕೋಲಾರ ನಗರದಲ್ಲಿ ಬ್ರ್ಯಾಂಡ್ಸ್ ಕ್ಲಬ್ ನಂದಿನಿ ಫ್ಯಾಷನ್ನಲ್ಲಿ ಸಿದ್ಧ ಉಡುಪುಗಳ ಮಾರಾಟ. ಯುಗಾದಿ ಹಾಗೂ ರಂಜಾನ್ ಹಬ್ಬಗಳ ಪ್ರಯುಕ್ತ ಕೋಲಾರ ನಗರದ ಡೂಮ್ಲೈಟ್ ವೃತ್ತ, ಗಣೇಶಗುಡಿ ರಸ್ತೆಯ ಯೂನಿಯನ್ ಬ್ಯಾಂಕ್ ಬಿಲ್ಡಿಂಗ್ನಲ್ಲಿರುವ ಬ್ರ್ಯಾಂಡ್ಸ್ ಕ್ಲಬ್ ನಂದಿನಿ ಫ್ಯಾಷನ್ನಲ್ಲಿ ಬಂಪರ್ ಆಫರ್ ಆಗಿ ಎಲ್ಲ ಬ್ರ್ಯಾಂಡೆಡ್ ಕಂಪನಿಗಳ ಬಟ್ಟೆಗಳ ಮೇಲೆ 50%ರಷ್ಟು ರಿಯಾಯಿತಿ ದರದಲ್ಲಿ ಮಾರಾಟ ಮಾಡಲಾಗ್ತಾ ಇದೆ. ನಂದಿನಿ ಫ್ಯಾಷನ್ನಲ್ಲಿ ಎಲ್ಲ ರೀತಿಯ ಅಂತಾರಾಷ್ಟ್ರೀಯ ಬ್ರ್ಯಾಂಡೆಡ್ ಕಂಪನಿಗಳ ಒಂದು ಪುರುಷರ, ಮಹಿಳೆಯರ ಹಾಗೂ ಮಕ್ಕಳ ಸಿದ್ಧ ಉಡುಪುಗಳು, ಲಿನಿನ್ ಶರ್ಟ್ಗಳು ದೊರೀತಾ ಇದ್ದು, ವಿಶೇಷವಾಗಿ ಯುಗಾದಿ ಹಾಗೂ ರಂಜಾನ್ ಹಬ್ಬಗಳ ಪ್ರಯುಕ್ತ ನೂತನ, ಆಕರ್ಷಕ ಹಾಗೂ ವಿನೂತನ ಬಟ್ಟೆಗಳ ಸಂಗ್ರಹ ಬಂದಿದ್ದು, ಕುಟುಂಬ ಸಮೇತರಾಗಿ ನಂದಿನಿ ಫ್ಯಾಷನ್ಗೆ ಒಮ್ಮೆ ಭೇಟಿ ನೀಡಿ ಮನೆ ಮಂದಿಗೆಲ್ಲ ಒಂದೇ ಸೂರಿನಡಿ ನಿಮ್ಮ ಮನ ಮೆಚ್ಚುವಂಥ ಬಟ್ಟೆಗಳನ್ನು ಖರೀದಿಸಿ ಆನಂದಿಸಿ.
ನೀ ಬಾಣ.
ಸ್ವಲ್ಪ ರಿಸ್ಟ್ರಿಕ್ಷನ್ ಐತೆ.
ಬಾಣ ಇರ್ಲಿ.
ಇಲ್ಲ, ಬೇಡ.
ನಾನಿದ್ದೀನಿ ಬಾಣ.
ಅಬ್ಬಿ, ಮಾತಾಡು.
ಸ್ವೀಟ್ ಬಾಕ್ಸ್ ಇಟ್ಕೊಂಡಿಲ್ಲ ಸ್ವೀಟಿ.
ಎಸಿ ಎರಡು ಹಾಕು.
ಕೊಡಮ್ಮ.
ಅಬ್ಬಿ, ಎಸಿ.
ಯಾಕೆ తీసుకుంటారు ಸರ್? ಅಂತ ಬ್ರ್ಯಾಂಡೆಡ್.
ವರ್ಕ್ ಮಾಡ್ತಾರೆ.
ಏನು ವರ್ಕ್ ಮಾಡಲಿ? ಸ್ವೀಟ್ ಎಲ್ಲ, ಪೂಜೆ ಎಲ್ಲ ಇಟ್ಕೊಂಡು ವರ್ಕ್ ಬೇರೆ.
ಬಟ್ಟೆಗಳು ಸಿಗ್ತಿದೆ. ನಿಮಗೆ ಲಿವಿಸ್, ಆಮೇಲೆ ಯಾವುದು ಪೂಮಾ, ಅಡಿಡಾಸು ಇವೆಲ್ಲ ಒಳ್ಳೊಳ್ಳೆ, ಲಿವೈಸ್ ಇವೆಲ್ಲ ಒಳ್ಳೊಳ್ಳೆ ಬಟ್ಟೆಗಳು, ಬ್ರ್ಯಾಂಡೆಡ್ ಬಟ್ಟೆಗಳಿಟ್ಟಿದ್ದಾರೆ. ಆಮೇಲೆ ಇನ್ನೊಂದು ಇಲ್ಲಿ ಏನಂದರೆ ರೇಟು ಅಷ್ಟೇ, ಬೇರೆ ಕಂಪ್ನಿಗಿಂತ ಕಮ್ಮಿ ಇದೆ. ಇದು ತುಂಬ ಚೆನ್ನಾಗಿದೆ, ಬಟ್ಟೆಗಳು ತುಂಬ ಚೆನ್ನಾಗಿದೆ, ಬ್ರ್ಯಾಂಡೆಡ್ ಬಟ್ಟೆಗಳು. ಆಮೇಲೆ ಕ್ವಾಲಿಟಿನೂ ತುಂಬ ಚೆನ್ನಾಗಿದೆ ಬಟ್ಟೆಗಳಿದು. ಆಮೇಲೆ ಇದು ಪ್ಲೇಸ್ ಡೂಮ್ಲೈಟ್ ಸರ್ಕಲ್, ಗಣೇಶನ ದೇವಸ್ಥಾನ ರಸ್ತೆ, ಯೂನಿಯನ್ ಬ್ಯಾಂಕ್ ಪಕ್ಕ.
ಸರ್, ಎಲ್ಲಿ ಬರುತ್ತೆ ಪ್ಲೇಸ್ ಇದು?
ಬಟ್ಟೆಗಳು ತುಂಬ ಚೆನ್ನಾಗಿದೆ.
ಏನೇ sir offer?
Sir, offer Up to 50% ಇದೆ ಅಂತ ಆಫರು.
Up to 50%.
ಚೆನ್ನಾಗಿದೆ ಬಟ್ಟೆಗಳು, ತುಂಬ ಚೆನ್ನಾಗಿದೆ.
ನೀವು ಎಷ್ಟು ವರ್ಷದಿಂದ ಬರ್ತೀರಿ ಸರ್?
ಸರ್, ನಾವು ಹಬ್ಬಕ್ಕೆ ಖರೀದಿಗೆ ಬಂದಿದ್ರಿ ಬಟ್ಟೆ. ಇವತ್ತು ಪೂಜೆ ಬೇರೆ. ನಮ್ಮ ಇವರು ಶಂಕರ್ ರೆಡ್ಡಿ ಸರ್, ಮೇಡಮ್ ಅವರು ಪೂಜೆಗೆ ಕರೆದಿದ್ರು. ಹಂಗೆ ಬಟ್ಟೆ ಖರೀದಿಗೆ ಬಂದಿದ್ರಿ. ಬಟ್ಟೆಗಳು ತುಂಬ ಚೆನ್ನಾಗಿದೆ. ಆಮೇಲೆ ಗ್ರಾಹಕರಿಗೂ ಇದು ಅಡ್ವರ್ಟೈಸ್ ಆದರೆ ಗೊತ್ತಿಲ್ಲ, ಕೆಲವ್ರಿಗೆಲ್ಲ ಗೊತ್ತಿಲ್ಲ ಇಲ್ಲಿ ಬಟ್ಟೆ ಇರೋದು, ಅಂಗಡಿ ಇರೋದು. ಎಲ್ಲ ಬ್ರ್ಯಾಂಡೆಡ್ ಬಟ್ಟೆಗಳು, ತುಂಬ ಚೆನ್ನಾಗಿದೆ ಬಟ್ಟೆಗಳು.
ನಂದಿನಿ ಬ್ರ್ಯಾಂಡ್ ಕ್ಲಬ್ಬಲ್ಲಿ ಒಳ್ಳೆ ಬಟ್ಟೆ ಸಿಗುತ್ತೆ, ಚೆನ್ನಾಗಿದೆ. ಒಳ್ಳೆ ಡಿಸ್ಕೌಂಟ್ ಕೊಡ್ತಾಯಿದ್ದಾರೆ, 50% ಆಫರ್ ಇದೆ.
ಇದೆ ನಾವು ಮಾಡ್ಕೊತೀವಿ.
ಸೇಲ್ಸ್ ಚೆನ್ನಾಗಿದೆ. ಕೋಲಾರಲ್ಲಿ ಎಲ್ಲಿ ಯಾರು ಕೊಡ್ತಾಯಿಲ್ಲ ಅಷ್ಟೊಂದು ಡಿಸ್ಕೌಂಟ್ ಕೊಡ್ತಾಯಿದ್ದಾರೆ. ಸೇಲ್ಸು ಭಾಳ ಚೆನ್ನಾಗಿದೆ ಇಲ್ಲಿ. ಈಗ ಹಬ್ಬಕ್ಕಂತೂ ಇನ್ನೂ ಹೊಸ ಹೊಸ ಬಟ್ಟೆಗಳು ತರಿಸಿದ್ದಾರೆ. ಒಳ್ಳೆ ಬಟ್ಟೆಗೆಲ್ಲ ಬಂದು ಒಳ್ಳೆ ಕ್ವಾಲಿಟಿ ಚೆನ್ನಾಗಿ ಇದು ಮಾಡ್ತಾಯಿದ್ದಾರೆ. ಚೆನ್ನಾಗಿ ಬಿಸ್ನೆಸ್ ಆಗ್ತಾಯಿದೆ. ಆಫರ್ ಭಾಳ ಚೆನ್ನಾಗಿ ಎಲ್ಲ ಕೋಲಾರಲ್ಲಿ ಎಲ್ಲರಿಗಿಂತ ಜಾಸ್ತಿ ಕೊಡ್ತಾಯಿದ್ದಾರೆ ಇವರು ನಂದಿನಿ ಇವರು.
ಏನೇ ಸರ್ ಆಫರ್?
50% ಆಫರ್ ಕೊಡ್ತಾಯಿದ್ದಾರೆ.
ಎಂತ ಎಂತ ಏನೇನು ಬಟ್ಟೆ ಸಿಗುತ್ತೆ ಸರ್?
ಎಲ್ಲ ಇಂಟರ್ನ್ಯಾಷನಲ್ ಕ್ಲಾತ್ಸು ಎಲ್ಲ ಒಳ್ಳೊಳ್ಳೆ ಬ್ರ್ಯಾಂಡೆಡ್ ಐಟಮ್ಸ್ ಇದೆ ಎಲ್ಲ.
ಅಲ್ಲ, ಜೆಂಟ್ಸ್ ಮಾತ್ರ ಬೇರೆ ಲೇಡೀಸ್ ಆ ಥರ ಸಿಗುತ್ತೆ?
ಎಲ್ಲ ಇದೆ, ಲೇಡೀಸು ಜೆಂಟ್ಸು ಎಲ್ಲ ಇದೆ. ಎಲ್ಲ ಬ್ರ್ಯಾಂಡೆಡ್ ಕ್ಲಾತ್ಸ್ ಇದೆ ಎಲ್ಲನೂ. ಎಲ್ಲದರಲ್ಲಿ ಆಫರ್ ಕೊಡ್ತಾಯಿದ್ದಾರೆ.
ಏನು ಶೂಸ್ ಕೂಡ ಸಿಗುತ್ತೆ ಅಂತ?
ಹೌದೌದು, ಎಲ್ಲ ಸಿಗುತ್ತೆ. ಎಲ್ಲರಲ್ಲಿ ಆಫರ್ 50% ಆಫರ್ ಎಲ್ಲ ಕೊಡ್ತಾಯಿದ್ದಾರೆ. ಚೆನ್ನಾಗಿದೆ. ಅಪ್ ಟು 50% ಆಫರ್ ಕೊಡ್ತಾಯಿದ್ದಾರೆ. ಚೆನ್ನಾಗಿದೆ. ಒಳ್ಳೆ ಈಗ ಈ ಹಬ್ಬಕ್ಕಂತೂ ರೈತರಿಗೆ ಒಳ್ಳೆ ಇದು ಕೊಡ್ತಾಯಿದ್ದಾರೆ ಇವರು. ಭಾಳ ಚೆನ್ನಾಗಿದೆ. ಸೇಲ್ಸು ಚೆನ್ನಾಗಿ ಆಗ್ಬೋದು. ಇನ್ನೂ ಮುಂದೆ ಮುಂದೆ ಇನ್ನೂ ಜೋರಾಗಿ ಇಂಪ್ರೂವ್ ಆಗುತ್ತೆ ಚೆನ್ನಾಗಿ. ರೈತರೆಲ್ಲ ಬರ್ತಾರೆ, ಅಲ್ಲಿ ಈ ಕಡೆ ಪ್ರಚಾರ ಆಗ್ತಾಯಿದೆ. ಹಾಗೆಲ್ಲ ಗೊತ್ತಾದ್ರೆ ಈಗ ಹಬ್ಬಕ್ಕಂತೂ ಚೆನ್ನಾಗಿ ಬಿಸ್ನೆಸ್ ಆಗುತ್ತೆ. ಒಳ್ಳೆ ಆಫರ್ ಅಪ್ ಟು 50% ಆಫರ್ ಕೊಡ್ತಾಯಿದ್ದಾರೆ. ಒಳ್ಳೆ ಬಿಸ್ನೆಸ್ ಆಗ್ತಾಯಿದೆ.